Hello friends, welcome back to our channel. ನೀವು ಯಾವಾಗಾದರೂ ಈ ರೀತಿ ಫೀಲ್ ಮಾಡಿದ್ದೀರಾ? ಅವನು ನನಗಿಂತ ಮುಂದೆ ಹೋಗಿಬಿಟ್ಟ, ಅವಳು ನನಗಿಂತ ಸ್ಮಾರ್ಟ್ ಆಗಿ ಇದ್ದಾಳೆ, ನಾನು ಏನು ಮಾಡಿದರೂ ಸಾಲಲ್ಲ ಅಂತ ನಿಮಗೆ ಈ ಥಾಟ್ಸ್ ನಿಮಗೆ ಬಂದರೆ ಒಂದು ಕಾಮನ್ ಎನಿಮಿ ನಿಮಗೆ ಇದೆ, ಅದೇ Comparison. Comparison ನಮ್ಮನ್ನು ಇಂಪ್ರೂವ್ ಮಾಡಲ್ಲ, ಅದು ನಮ್ಮ ಆತ್ಮವಿಶ್ವಾಸವನ್ನು ನಿಧಾನವಾಗಿ ಕೊಲ್ಲುತ್ತದೆ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ತಿಳಿಯೋದು Comparison ಅಂದರೆ ಏನು, ಯಾಕೆ ಅದು ಡೇಂಜರಸ್, ಸೈಕಾಲಜಿ ಏನು ಹೇಳುತ್ತದೆ, Comparison ಹೊರಬರುವುದು ಹೇಗೆ ಎಂಬುದನ್ನು ತಿಳಿಯೋಣ. Video ಕಂಪ್ಲೀಟ್ ನೋಡಿದರೆ ನಿಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ಬಗ್ಗೆ ನಿಮ್ಮ ವ್ಯೂನೇ ಚೇಂಜ್ ಆಗುತ್ತೆ. ಪಾರ್ಟ್ ನಂಬರ್ ಒನ್, Comparison ಅಂದರೆ ಏನು? Comparison ಅಂದರೆ ನಮ್ಮ ಜೀವನವನ್ನು ಇನ್ನೊಬ್ಬರ ಹೈಲೈಟ್ ರೀಲ್ ಜೊತೆ ಕಂಪೇರ್ ಮಾಡುವುದೇ Comparison ಆಗಿದೆ. ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದಾಗ ಯಾರೋ ಫಾರಿನ್ ಟ್ರಿಪ್ಗೆ ಹೋದಾಗ ಅವರ ವಿಡಿಯೋವನ್ನು ನೋಡಿ ಅವರಿಗೆ ನಾವು ಕಂಪೇರ್ ಮಾಡ್ಕೊಳ್ಳೋದು, ಯಾರೋ ಬಿಗ್ ಪ್ಯಾಕೇಜನ್ನು ಕೊಡೋದನ್ನು ನೋಡಿ ಇವ್ರು ಹೀಗೆ ಮಾಡ್ತಿದ್ದಾರಲ್ಲ ಅಂತ ಕಂಪೇರ್ ಮಾಡೋದು, ಯಾರೋ ಪರ್ಫೆಕ್ಟ್ ರಿಲೇಷನ್ಶಿಪ್ಪನ್ನು ನಾವು ನೋಡಿ ಇವ್ರ ರಿಲೇಷನ್ಶಿಪ್ ಹೀಗಿದೆ ಅಂತ Comparison ಮಾಡೋದು. ಆದರೆ ನಾವು ನೋಡೋದು ಹತ್ತು ಪರ್ಸೆಂಟ್ ಟೆನ್ ಪರ್ಸೆಂಟ್ ರಿಯಾಲಿಟಿ ಮಾತ್ರ. ಆದರೆ ಅದರಲ್ಲಿ ಮರೆತಿರುವುದು ನೈಂಟಿ ಪರ್ಸೆಂಟ್ ಸ್ಟ್ರಗಲನ್ನು ನಾವು ನೋಡಲ್ಲ. ನಮ್ಮ ಕಣ್ಣಿಗೆ ಕಾಣಿಸೋದು ಬರೀ ರಿಯಾಲಿಟಿ ಟೆನ್ ಪರ್ಸೆಂಟ್ ಮಾತ್ರ ಅವ್ರದ್ದು, ಆದರೆ ಮರ್ತಿರೋದು ನೈಂಟಿ ಪರ್ಸೆಂಟ್ ಸ್ಟ್ರಗಲ್ ಅವ್ರದ್ದು. ಸೈಕಾಲಜಿ ಹೇಳುವ ಪ್ರಕಾರ Comparison is judging your inside with someone else outside. ಅದೇ ಮೊದಲ ಮಿಸ್ಟೇಕ್ ಆಗಿದೆ ನಮ್ಮದು. ಪಾರ್ಟ್ ಟು, Comparison ಯಾಕೆ ನಮ್ಮ ಆತ್ಮವಿಶ್ವಾಸ ನಾಶ ಮಾಡುತ್ತದೆ? Reason number one, brain negativity bias. ನಮ್ಮ ಬ್ರೈನ್ ನೆಗೆಟಿವ್ ವಿಷಯಗಳಿಗೆ ಬೇಗ ರಿಯಾಕ್ಟ್ ಮಾಡುತ್ತದೆ. ಅವನು ನನಗಿಂತ ಬೆಟರ್, ನಾನು ಲೆಸ್ಸರ್, ಇಂತಹ ವಿಷಯಗಳಿಗೆ ಬ್ರೈನ್ ಆದಷ್ಟು ಬೇಗ ರಿಯಾಕ್ಟ್ ಮಾಡುತ್ತದೆ. ರಿಪೀಟೆಡ್ ಥಾಟ್ಸ್, ಬ್ರೈನ್ ಇದನ್ನೇ ಟ್ರೂತ್ ಅಂತ ಅಕ್ಸೆಪ್ಟ್ ಮಾಡಿಬಿಡುತ್ತದೆ. ಇದೇ ನಿಜ ಅಂತೇಳಿ ಬ್ರೈನ್ ತಿಳ್ಕೊಂಡ್ಬಿಡುತ್ತದೆ. ಆದರೆ ನಿಜವಾಗಿಯೂ ಈ ರಿಸಲ್ಟ್ ಏನಾಗಿರ್ತದೆ ಅಂದರೆ ಸೆಲ್ಫ್ ಡೌಟ್. ಇದರ ರಿಸಲ್ಟಿಂದ ಸೆಲ್ಫ್ ಡೌಟ್ ಬರುತ್ತೆ, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇಲ್ಲದಂತಾಗುತ್ತದೆ. ಲೋ ಕಾನ್ಫಿಡೆನ್ಸ್, ಕಾನ್ಫಿಡೆನ್ಸ್ ಕೂಡ ಕಡಿಮೆ ಆಗುತ್ತದೆ, ಭಯ ಸ್ಟಾರ್ಟ್ ಆಗುತ್ತದೆ. Reason number two, false timeline pressure. ಅವನು ಇಪ್ಪತ್ತೆರಡಕ್ಕೆ ಸೆಟ್ಲ್ ಆದ, ಇಪ್ಪತ್ತೆರಡನೇ ಏಜ್ಗೆ ಸೆಟ್ಲ್ ಆದ, ಅವಳು ಇಪ್ಪತ್ತೈದನೇ ಏಜ್ಗೆ ಮದುವೆ ಆದ್ಲು, ಇಂತಹ ಥಾಟ್ಸ್ ನಿಮಗೆ ಬರ್ತಿರ್ಬೋದು. Life is not a race. Same timeline ಎಲ್ಲರಿಗೂ ಅಪ್ಲೈ ಆಗಲ್ಲ. ಕೆಲವೊಬ್ಬರಿಗೆ ಅವರ ಸಾಮರ್ಥ್ಯದ ಮೇಲೆ ಅದು ಅಪ್ಲೈ ಆಗಿ ಅದು ಡಿಪೆಂಡ್ ಆಗಿರುತ್ತದೆ. ಸೈಕಾಲಜಿ ಕಾನ್ಸೆಪ್ಟ್ ಅಂದರೆ ಸೈಕಾಲಜಿ ಪ್ರಕಾರ different seeds grow at different speeds ಅಂತೇಳಿ ಹೇಳ್ತಾರಲ್ಲ, ಆದರೆ ಬೇರೆ ಬೇರೆ ತರಹದ ಬೀಜಗಳು ಬೇರೆ ಬೇರೆ ರೀತಿಯಲ್ಲೇ ಬೆಳೆಯುತ್ತವೆ ಅಂತ ಹೇಳ್ತಾರೆ. ಅಂದರೆ ಬೇರೆ ಬೇರೆ ವೇಗದಲ್ಲೇ ಬೆಳೀತವೆ ಅಂತ ಹೇಳ್ತಾರೆ. ಅಂದರೆ ಕೊಕ್ ಎಕ್ಸಾಂಪಲ್ ನೋಡೋದಾದರೆ coconut tree plus tomato plant compare ಮಾಡಿದರೆ ಇದರಿಂದ ಏನು ಪ್ರಯೋಜನ? ಕಂಪೇರ್ ಮಾಡೋದ್ರಿಂದ ಏನು ಪ್ರಯೋಜನವಿಲ್ಲ. ಕೊಕೊನಟ್ ಟ್ರೀನೇ ಬೇರೆ, ಈ ಕಡೆ ಟೊಮೆಟೊ ಪ್ಲಾಂಟೇ ಬೇರೆ. ಈ ಥರ ಕಂಪೇರ್ ಮಾಡೋದ್ರಿಂದ ಕಂಪೇರ್ ಮಾಡೋದ್ರಿಂದ ಏನು ಯೂಸ್ ಇಲ್ಲ.
Reason number three, comparison kills self worth. ಅಂದರೆ Comparison ಮಾಡ್ತಾ ಮಾಡ್ತಾ ನಾನು ಸಾಕಾಗಿಲ್ಲ, ನನ್ನ ವ್ಯಾಲ್ಯೂ ಕಡಿಮೆ, ನನ್ನಿಂದ ಏನೂ ಆಗೋಲ್ಲ, ಇನ್ನು ನಾನಿನ್ನೂ ಇದ್ದರೂ ಸಾಕಾಗೋಲ್ಲ ಅಂತೇಳಿ ನಿಮಗೆ ಅನಿಸ್ತಾ ಇದ್ದರೆ, ಅಚೀವ್ಮೆಂಟ್ ಇದ್ದರೂ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂತಂದರೆ, ಸಕ್ಸಸ್ ಇದ್ದರೂ ನಿಮಗೆ ಶಾಂತಿ ಪೀಸ್ ಅನ್ನೋದೇ ಇಲ್ಲ ಅಂತಂದರೆ, ಡೇಂಜರಸ್ ಪಾ ಪ್ಲೇಸ್ನಲ್ಲಿ ನೀವು ಇದ್ದೀರಾ. ಡೇಂಜರಸ್ ಪಾರ್ಟ್, ನೀವು ನಿಮ್ಮನ್ನೇ ಹೇಟ್ ಮಾಡೋ ಸ್ಟೇಜ್ಗೆ ಹೋಗಿಬಿಡ್ತೀರಾ. ಪಾ ಇವು ರೀಸನ್, ಮೂರು ರೀಸನ್ಗಳು ಅದು. ಇನ್ನು part number three, social media and comparison trap. Social media is a not real life. ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ನಾವು ನೋಡುವಂಥ ರೀಲ್ಸ್ ಆಗಿರ್ಬೋದು, ಅವು ನಾವು ನೋಡುವಂಥ ಟೆನ್ ಪರ್ಸೆಂಟ್ ಮಾತ್ರ ಅದರಲ್ಲಿ ರಿಯಾಲಿಟಿ ಇರುತ್ತದೆ. ಇನ್ನು ನೈಂಟಿ ಪರ್ಸೆಂಟ್ ಅವರ ಸ್ಟ್ರಗಲ್ ಆಯಿತು, ಅವರ ಕಷ್ಟದ ಲೈ ಜೀವನ ಆಯಿತು, ನಾವು ಏನು ನೋಡೋಕ್ಕಾಗಲ್ಲ. ಯಾಕಂದರೆ ಅವರು ವಿಡಿಯೋವನ್ನು ಬರೀ ಅವರ ರೀಲ್ ಮಾಡಿ ಜಸ್ಟ್ ಅವರ ಒಂದು ಹ್ಯಾಪಿನೆಸ್ಸನ್ನು ಮಾತ್ರ ಹಾಕ್ತಾರೆ ಹೊರತು ಅವರ ಸ್ಟ್ರಗಲನ್ನು ಯಾವತ್ತೂ ಅವರು ಹಂಚಿಕೊಳ್ಳೋದಿಲ್ಲ. ಇದರಿಂದ ಬಟ್ they hide failures, ಅಂದರೆ ಅವರ ಫೇಲ್ಯೂರ್ಸ್, ಅವರ ಫೇಲ್ಯೂರ್ ಆಗಿದಂಥ ಸಿಚುವೇಶನ್ ಹೈಡ್ ಮಾಡಿರ್ತಾರೆ. ಡಿಪ್ರೆಷನ್ ಮತ್ತು ಲೋನ್ಲಿನೆಸ್ ಇವಂಥ ಇವೆಲ್ಲ ಸಿಚುವೇಶನ್ಗಳನ್ನು ಅವರು ಹೈಡ್ ಮಾಡಿರ್ತಾರೆ. ಬರೀ ಅವ್ರ ಹ್ಯಾಪಿನೆಸ್ ಮಾತ್ರ ನಿಮಗೆ ತೋರಿಸ್ತಾರೆ. Psychology term social comparison theory ಪ್ರಕಾರ, ಲಯನ್ ಫಸ್ಟಿಂಗರ್ ಪ್ರಕಾರ ಇದು we natural compare but social media ಎಕ್ಸ್ಚೇ exaggerated it. ಅಂದರೆ ಎಕ್ಸ್ಗೇಟೆಡ್ ಅಂದರೆ ಇದು ಸೋಷಿಯಲ್ ಮೀಡಿಯಾ ಅವ್ರದ್ದು ರಿಯಾಲಿಟಿ ಮಾತ್ರ ಹೇಳ್ತದೆ, ಆದರೆ ಜಸ್ಟ್ ಅವ್ರದ್ದು ಒಂದು ಜೀವನದ ಒಂದು ಪಾರ್ಟ್ ಮಾತ್ರ ಅದು, ಅದು ನಿಜವಾದ ಜೀವನ ಅಲ್ಲ. ಆದರೆ ಅದರ ರಿಸಲ್ಟ್ ಏನಾಗಿರ್ತದೆ ಅಂದರೆ anxiety, low self esteem, constant dissatisfaction ಇವೆಲ್ಲವೂ ಅದರ ರಿಸಲ್ಟ್ ಆಗಿರುತ್ತವೆ. Part number four, real life story. ಒಬ್ಬ ಒಬ್ಬ ಸ್ಟೂಡೆಂಟ್ ಸ್ಟೋರಿ ಇವ್ರು ನೋಡೋದಾದರೆ, ಅವನು ಒಬ್ಬ ಟಾಪರ್ ಸ್ಟೂಡೆಂಟ್ ಇರ್ತಾನೆ, ಇನ್ನೊಬ್ಬ ಅವನ ಫ್ರೆಂಡ್ ಎವರೇಜ್ ಸ್ಟೂಡೆಂಟ್ ಇರ್ತಾನೆ. ಅವನು ಎವರೇಜ್ ಸ್ಟೂಡೆಂಟ್ ಅಂದ್ರೆ ಗೊತ್ತೇ ಇದೆಯಲ್ಲ, ಅವರು ಟಾಪರ್ ಸ್ಟೂಡೆಂಟ್ ಜೊತೆ ಹೋಲಿಕೆ ಮಾಡಿದರೆ ಅವನು ಅವನು ತೆಗಿಯೋ ಮಾರ್ಕ್ಸೇ ಬೇರೆ, ಇವನು ತೆಗಿಯೋ ಮಾರ್ಕ್ಸೇ ಬೇರೆ. ಇವ್ನು ನೈಂಟಿ ಪರ್ಸೆಂಟ್ ತೆಗೆದ್ರೆ ಅವನದು ತರ್ಟಿ ಪರ್ಸೆಂಟ್ ಮಾತ್ರ ತೆಗಿಬೋದು. ಈ ಥರ ಕನ್ಸಿಸ್ಟೆಂಟ್ Comparison ಅಂದರೆ ಅವ್ನು Comparison ಮಾಡೋದ್ರಿಂದ ಏನು ಯೂಸ್ ಇಲ್ಲ, ಸೆಲ್ಫ್ ಡೌಟ್ ಮಾಡ್ಕೊಳ್ಳೋದ್ರಿಂದ ಏನು ಯೂಸ್ ಇಲ್ಲ, ನಾನು ಯೂಸ್ಲೆಸ್ ಅನ್ನೋ ಬಿಲೀಫ್ನಿಂದ ಏನೂ ಯೂಸ್ ಇಲ್ಲ. ಜಸ್ಟ್ ಇವ್ನು ಪಾಸ್ ಆಗೋದಷ್ಟೇ, ಅಂದರೆ ಅವನ ವೇದಲ್ಲಿ ಅವನಿರ್ಬೇಕು, ಇವನ ವೇದಲ್ಲಿ ಇವನು ಇರಬೇಕು ಅಷ್ಟೇ. After years friend burn out, student slowly improved, not peaceful and confident. ಅದೇ ಆಗುತ್ತೆ, ಜಸ್ಟ್ ಪೀಸ್ಫುಲ್ ಆಗಿರಲ್ಲ. ಅದೇ ರೀತಿ student slowly improve improved no peaceful and ಅಂದರೆ ಸ್ಲೋ ಆಗಿ ಇಂಪ್ರೂವ್ ಆಗ್ತಾನೆ, ಫಾಸ್ಟಾಗಿ ಆಗೋದಿಲ್ಲ, ಕಾನ್ಫಿಡೆಂಟ್ ಇರಲ್ಲ. ಈ ಥರ ಹೊಟ್ಟೆ ಅಂದರೆ ಜಲಸಿ ಅಂತಾರಲ್ಲ, ಜಲಸಿ ಮಾಡೋದ್ರಿಂದ ಏನು ಯೂಸ್ ಇಲ್ಲ. ಲೆಸನ್ ಅಂದರೆ ಇದರಿಂದ ಏನು ತಿಳ್ಕೊತೀವಿ ಅಂದರೆ fast progress is equal to life happy life, slow progress is equal to failure. ಅದೇ ಏನು ಹೇಳ್ತೀನಿ, ಫಾಸ್ಟ್ ಪ್ರೋಗ್ರೆಸ್ ಮಾಡ್ಕೋತಾ ಇದ್ದರೆ ಜೀವನ ಹ್ಯಾಪಿಯಾಗಿರುತ್ತದೆ. ಅದೇ ರೀತಿ ಸ್ಲೋ ಆಗಿ ಪ್ರೋಗ್ರೆಸ್ ಮಾಡಿದರೆ ಜೀವನ ಫೇಲ್ ಆಗುತ್ತದೆ. ಇದೆ ಇದಷ್ಟೇ.
Part number five, comparison versus health ಇನ್ಪಿರೇ healthy inspiration. ಅಂದರೆ ನಿಮಗೆ ಡಿಪ್ರೆಷನ್ ಗೊತ್ತಿರಬೇಕು ಕಂಪ್ಯಾರಿಸನ್ನಿಂದ ಮತ್ತು ಹೆಲ್ತಿ ಇನ್ಸ್ಪಿರೇಷನ್ನಿಂದ. Comparison, ಅವನು ಬೆಟರ್ ನಾನು ವರ್ಸ್ಟ್ ಅಂಥೇಳಿ, ಅಂದರೆ ಅವನು ನನಗಿಂತ ಬೆಟರ್, ನಾನೇ ವೇಸ್ಟ್ ನನ್ನ ಮಗ ಅಂತೇಳಿ ನಾವು ಅಂದ್ಕೊತೀವಿ. ಆದರೆ ಇನ್ಸ್ಪಿರೇ ಅದನ್ನು ನೀವು ಪಾಸಿಟಿವ್ ಆಗಿ ಹೀಗೆ ಥಿಂಕ್ ಮಾಡ್ಬೇಕು. ಹೇಗೆಂದರೆ ಅವನು ಮಾಡಿದ್ದಾನೆ, ನಾನೂ ಮಾಡಬಹುದು ಅಂತೇಳಿ ನೀವೇ ನಿಮಗೆ ನೀವೇ ಇನ್ಸ್ಪೈರ್ ಮಾಡ್ಕೋಬೇಕು. ಮತ್ತು ಕ್ವಶನ್ ಚೇಂಜ್ ಮಾಡಿದರೆ ಲೈಫ್ ಕೂಡ ಚೇಂಜ್ ಆಗುತ್ತೆ. ಹೇಗೆಂದರೆ ನಾನು ಯಾಕೆ ಹೀಗಿಲ್ಲ ಅಂತ ಅನ್ನೋದಕ್ಕಿಂತ ನಾನು ಏನು ಇಂಪ್ರೂವ್ ಮಾಡಬಹುದು ಅಂತೇಳಿ ನಿಮಗೆ ನೀವೇ ಕೇಳಿಕೊಳ್ಳಬೇಕು. ಪಾರ್ಟ್ ನಂಬರ್ ಸಿಕ್ಸ್, ಕಂಪ್ಯಾರಿಸನ್ನಿಂದ ಹೊರಬರುವುದು ಹೇಗೆ? ಸ್ಟೆಪ್ ನಂಬರ್ ಒನ್ ಅಂದರೆ ಈ ಕಂಪ್ಯಾರಿಸನ್ನಿಂದ ಹೊರಬರುವುದು ಹೇಗೆ ಎಂಬುದನ್ನು ನೋಡೋಣ. ಫಸ್ಟ್ ಸ್ಟೆಪ್, ಸೆಲ್ಫ್ ಅವೇರ್ನೆಸ್. ಅಂದರೆ Comparison ಥಾಟ್ ಬಂದ ತಕ್ಷಣ ಇದು Comparison ಅಂತ ಅದಕ್ಕೊಂದು ಲೇಬಲನ್ನು ಕೊಟ್ಟುಬಿಡಿ. ಇದು Comparison ಥಾಟ್ ಇದೆ, ಇದನ್ನು ನಾವು ಬಿಡಬೇಕು ಅಂತ ಅಲ್ಲಿಂದ ಲೇಬಲನ್ನು ಕೊಟ್ಟುಬಿಡಿ. Step number two, limit social media. ಅಂದರೆ ನೀವು ದಿನಕ್ಕೆ ಲಿಮಿಟೆಡ್ ಆಗಿ ಸೋಷಿಯಲ್ ಮೀಡಿಯಾನ ಯೂಸ್ ಮಾಡಿ. ತರ್ಟಿ ಮಿನಿಟ್ಸು ಇಂದ ಸಿಕ್ಸ್ಟಿ ಮಿನಿಟ್ಸ್ ಮಿನಿಟ್ಸ್ವರೆಗೆ ಮಾತ್ರ ನೀವು ಸೋಷಿಯಲ್ ಮೀಡಿಯಾವನ್ನು ನೋಡಿ. Step number two step step number three, track your own growth. ಅಂದರೆ ನಿಮ್ಮ ವೈಯಕ್ತಿಕ ಬೆಳವಣಿಗೆಯ ಮೇಲೆ ನೀವು ಫೋಕಸನ್ನು ಟ್ರ್ಯಾಕನ್ನು ಮಾಡಿ. ಎಸ್ಟರ್ಡೇ ಹೇಗಿದ್ರಿ, ಇವತ್ತು ಹೇಗಿದ್ದೀರಾ ಅನ್ನೋದನ್ನು ನೀವು ಒಂದು ಸ್ಮಾಲ್ ಇದರಲ್ಲಿ ನೋಟ್ನಲ್ಲಿ ಬರೆಯಿರಿ ಮತ್ತು ನಿಮ್ಮ ಸ ಪುಟ್ಟ ಪುಟ್ಟ ಗೆಲುವುಗಳನ್ನು ಅದರಲ್ಲಿ ಬರೆಯಿರಿ. Step number four, gratitude practice. ಅಂದರೆ ನೀವು ನೀವು ಎಲ್ಲ ಗೋ ನೀವು ದಿನದ ದಿನದಲ್ಲಿ ಮಾಡಿದಂಥ ಟು do ಲಿಸ್ಟನ್ನು ಎಲ್ಲ ಕಂಪ್ಲೀಟ್ ಮಾಡಿದಂಥ ದಿನದ ಕೊನೆಗೆ ಗ್ರ್ಯಾಟಿಟ್ಯೂಡನ್ನು ಪ್ರಾಕ್ಟೀಸ್ ಮಾಡಿ. ಡೈಲಿ ಮೂರು ಥಿಂಗ್ಸ್, ಹೇಗೆಂದರೆ ಒಂದು ಹೆಲ್ತ್, ಒಂದು ಸ್ಕಿಲ್ಸ್, ಒಂದು ಅಪಾರ್ಚುನಿಟಿ. ಇದರ ಮೇಲೆ ನೀವು ಗ್ರ್ಯಾಟಿಟ್ಯೂಡ್ ರೀ ರೀವೈರ್ಸ್ ಬ್ರೈನ್, ಅಂದರೆ ಗ್ರ್ಯಾಟಿಟ್ಯೂಡಿಂದ ನಿಮ್ಮ ಬ್ರೈನ್ನಲ್ಲಿ ರೀವೈರ್ಸ್ ಸ್ಟಾರ್ಟ್ ಆಗುತ್ತವೆ. ಇದರಿಂದ ನಿಮಗೆ ಹೆಲ್ಪ್ಫುಲ್ ಆಗುತ್ತದೆ. Step number five, purpose focus. ಅಂದರೆ ನಿಮ್ಮ ಗೋಲ್ ಕ್ಲಿಯರ್ ಆದರೆ ಇತರರ ಪ್ಯಾತ್ ಮ್ಯಾಟ್ರ್ ಆಗಲ್ಲ. ಅದೇನು ಹೇಳ್ತೀನಿ, ನಿಮ್ಮ ಗ್ಲೋ ಗೋಲ್ ಅನ್ನೋದು ನಿಮಗೆ ಕ್ಲಿಯರ್ ಆಗಿ ಇದನ್ನೇ ಮಾಡಬೇಕು ಅನ್ನೋ ಗೋಲ್ ಇದ್ದರೆ ನಿಮಗೆ ಇತರರು ಯಾವುದು ಸಕ್ಸಸ್ ಆಗಲಿ, ಅವ್ರು ಇತರರು ಏನೂ ನಿಮಗೆ ಮ್ಯಾಟ್ರೇ ಆಗೋದಿಲ್ಲ. Comparison ನಿಮ್ಮ enemy, ಅದು ದೊಡ್ಡ enemy, ಅಂದರೆ ನಿಮ್ಮ ಶತ್ರು ಆಗಿದೆ. Self-acceptance ನಿಮ್ಮ ಸೂಪರ್ ಪವರ್ ಆಗಿದೆ. ಅಂದರೆ ನೀವು Self-acceptance ಅಂದರೆ ನೀವು ಅಕ್ಸೆಪ್ಟ್ ಮಾಡೋದು ಮಾಡೋದು ಒಂದು ದೊಡ್ಡ ನಿಮಗೆ ಸೂಪರ್ ಪವರ್ ಇದ್ದ ಹಾಗೆ. ನೀವು ರಿಮೆಂಬರ್ ಮಾಡ್ಕೊಳ್ಳಿ, ನೀವು ಲೇಟ್ ಅಲ್ಲ, ನೀವು ಬಿಹೈಂಡ್ ಅಲ್ಲ, ನೀವು ಯೂನಿಕ್ ಆಗಿದ್ದೀರಾ. Stop comparing comparing and start becoming ಅನ್ನೋದನ್ನು ನೀವು ಮನದಲ್ಲಿಟ್ಟುಕೊಳ್ಳಿ. ಈ video ನಿಮಗೆ ಹೆಲ್ಪ್ಫುಲ್ ಆಯಿತು ಅಂದರೆ Like ಮಾಡಿ, Comment ಮಾಡಿ. I choose progress over comparison. Subscribe to Learn with Surya channel.